ಡೇಟ್ ಬಗ್ಗೆ ನಮ್ಮೆಲ್ಲರ ಕಲ್ಪನೆ ಬೇರೆಯೇ ಇದೆ. ಹುಡುಗಿ ಅಥವಾ ಹುಡುಗ ಜೊತೆ ಡೇಟ್ಗೆ ಹೋದ್ರೆ ಅನೇಕ ಆಸೆಗಳನ್ನ ಇಟ್ಕೊಂಡಿರ್ತಾರೆ. ರೊಮ್ಯಾಂಟಿಕ್ ಡ್ಯಾನ್ಸ್, ರುಚಿಯಾದ ಊಟ, ಒಂದು ಕೇಸ್, ಹಗ್, ಹೀಗೆ ಅವರ ಪಟ್ಟಿ ಮುಂದೆ ಹೋಗ್ತಾನೇ ಇರುತ್ತೆ. ಅದರಲ್ಲೂ ಡೇಟ್ಗೆ ಹುಡುಗಿ ಮನೆಗೆ ಕರೆದ್ರೆ ಹೇಗಿರಲ್ಲ ಹೇಳಿ, ಲಡ್ಡೂನೇ ಬಂದು ಬಾಯಿಗೆ ಬಿದ್ದ ಹಾಗೆ ಆಗುತ್ತಲ್ವ. ಆದರೆ ಅದೇ ಆಸೆಯಲ್ಲಿ ನೀವೇನಾದರೂ ಅಮೇರಿಕಾದ ನ್ಯೂಯಾರ್ಕ್ನಲ್ಲಿ ನೆಲೆಸಿರುವ ಕ್ಯಾಥರಿನ್ ರೈಸ್ಡೆಲ್ ಮನೆಗೆ ಹೋದರೆ ಕತೆ ಮುಗೀತು. ನಮ್ಮ ಸಮಾಜದಲ್ಲಿ ಗಂಡು ಹಾಗೂ ಹೆಣ್ಣಿನ ಕೆಲಸದ ಬಗ್ಗೆ ತಾರತಮ್ಯ ಇದೆ. ಹಳ್ಳಿಯಲ್ಲಿ ಮಾತ್ರವಲ್ಲ, ಸಿಟಿಯಲ್ಲೂ ಕೂಡ ಮನೆ ಕೆಲಸವನ್ನ ಮಹಿಳೆಯರೇ ಮಾತ್ರ ಮಾಡಬೇಕು ಅನ್ನೋ ಅಲಿಖಿತ ನಿಯಮವಿದೆ. ಒಂದ್ ವೇಳೆ ಪುರುಷ ಈ ಕೆಲಸ ಮಾಡಿದ್ರೆ ಅವನನ್ನ ಅಮ್ಮ ಅವರ ಗಂಡ, ಹೆಂಡತಿ ಆಳು ಅಂತೆಲ್ಲ ಕರೀತಾರೆ. ಅಷ್ಟೇ ಯಾಕೆ, ಹುಡುಗರು ಮನೆ ಕೆಲಸ ಮಾಡ್ತಾರೆ ಅಂದ್ರೆ ಅವರಿಗೆ ಮಹಿಳೆಯರೇ ಸ್ಪೆಷಲ್ ಟ್ರೀಟ್ಮೆಂಟ್ ಕೂಡ ಕೊಡ್ತಾರೆ. ಪಾಪದ ಹುಡುಗ ಎಷ್ಟು ಒಳ್ಳೆಯವನಂತ ಕನಿಕರ ತೋರಿಸ್ತಾರೆ. ಆದ್ರೆ ನಾವೀಗ ಹೇಳ್ತಿರೋ ಕಥೆಯಲ್ಲಿ ಗಂಡಸರು ಇಷ್ಟೆಲ್ಲ ಮಾಡ್ತಾರಾ ಅಂತ ಶಾಕ್ ಆಗುತ್ತೆ. ಕ್ಯಾಥರಿನ್ ರೈಸ್ಡೆಲ್ ರಿಲೇಶನ್ಶಿಪ್ ಬಗ್ಗೆ ತರಬೇತಿ ನೀಡುವ ಮಹಿಳೆ. ಆಕೆಗೆ ಇನ್ನೂ ಮದುವೆಯಾಗಿಲ್ಲ. ತನ್ನ ಸಂತೋಷಕ್ಕಾಗಿ ಆಕೆ ಪುರುಷರ ಜೊತೆ ವಿಚಿತ್ರವಾಗಿ ಆಡ್ತಾಳೆ. ಅದು ಏನೇನು ಅಂತ ಒಂದೊಂದಾಗಿ ಹೇಳ್ತೀವಿ ಕೇಳಿ. ಮೊದಲು ಆಕೆ ಡೇಟ್ಗೆ ಪುರುಷರನ್ನ ತನ್ನ ಮನೆಗೆ ಕರೀತಾಳೆ. ಹೀಗೆ ಬಂದ ಹುಡುಗರನ್ನ ಅವರ ಕೈಯಲ್ಲೇ ಮನೆ ಕೆಲಸ ಎಲ್ಲ ಮಾಡಿಸ್ತಾಳೆ. ಆಕೆ ಮನೆಗೆ ಬರೋ ಪುರುಷರು ಕೂಡ ಬಟ್ಟೆ ಒಗಿಬೇಕು, ಪಾತ್ರೆ ತೊಳಿಬೇಕು, ಎಲ್ಲ ಸ್ವಚ್ಛಗೊಳಿಸಬೇಕು, ನಾಯಿಯನ್ನ ಕೂಡ ನೋಡ್ಕೋಬೇಕು. ಅಷ್ಟೇ ಅಲ್ಲ, ಕ್ಯಾಥರಿನ್ಗೆ ಅಡುಗೆ ಕೂಡ ಮಾಡಿಸಿ ತಿನ್ನಿಸ್ಬೇಕು. ಕ್ಯಾಥರಿನ್ ರೈಸ್ಡೆಲ್ ಲಾಸ್ ಏಂಜಲೀಸ್ನಲ್ಲಿ ವಾಸವಾಗಿದ್ದಾಗ ಟೆಂಡರ್ನಲ್ಲಿ ಅಕೌಂಟ್ ಓಪನ್ ಮಾಡಿದ್ರು. ಅದರಲ್ಲಿ ಪರಿಚಯವಾಗಿದ್ದ ಒಬ್ಬ ಆಕೆ ಮನೆಗೆ ಬಂದಿದ್ನಂತೆ. ಬಳಿಕ ಆಕೆ ಹೇಳಿದ್ದೆಲ್ಲ ಮಾಡಿದ್ದ, ಸ್ನಾನ ಕೂಡ ಮಾಡಿಸಿದ್ನಂತೆ. ಡೇಟ್ಗೆ ಬಂದ ಇನ್ನೊಬ್ಬ ಆಕೆ ಪಾದ ಮುಟ್ಟಿ ಪೂಜೆ ಕೂಡ ಮಾಡಿದ್ನಂತೆ. ಇದೀಗ ಈಕೆ ಅದನ್ನೇ ಮುಂದುವರಿಸಿದ್ದಾಳೆ. ಇನ್ನು ಈ ವಿಚಿತ್ರ ಡೇಟಿಂಗ್ ಬಗ್ಗೆ ಮಾತನಾಡಿರೋ ಕ್ಯಾಥರಿನ್, ಅನೇಕ ಪುರುಷರ ಜೊತೆ ನಾನು ಡೇಟ್ ಮಾಡಿದ್ದೇನೆ, ಎಲ್ಲರ ಜೊತೆ ಒಂದೇ ಸಮನೆ ನಡೆದುಕೊಳ್ತೇನೆ. ನಾನು ಏನೇ ಕೆಲಸ ನೀಡಿದ್ರೂ ಅವರು ಮಾಡ್ತಾರೆ. ಡೇಟಿಂಗ್ ಅಪ್ಲಿಕೇಶನ್ನಲ್ಲಿ ನನ್ನ ವಿಚಿತ್ರ ವರ್ತನೆ ತಿಳಿದು ಕೂಡ ಡೇಟ್ಗೆ ಅವರು ಉತ್ಸುಕರಾಗಿ ಬರ್ತಾರೆ ಅಂತ ಹೇಳಿದ್ದಾಳೆ.